Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ರಾಜ್ಯದ ಸಮಗ್ರ ಅಭಿವೃದ್ಧಿಯ ದೃಷ್ಟಿಯಿಂದ ಜಿಲ್ಲಾವಾರು ಸಚಿವ ಸಂಪುಟ ಸಭೆಯನ್ನ ನಡೆಸಲು 19ರಂದು Nandi ಬೆಟ್ಟದ ಮೇಲೆ ಸಭೆ ನಡೆಸಲು ಮುಂದಾಗಿದ್ದು, ಗ್ರಾಮಾಂತರ ಜಿಲ್ಲೆಗೂ ಅಭಿವೃದ್ಧಿಯ ಯೋಜನೆಯ ಹಸಿರು ನಿಶಾನೆ ದಕ್ಕಲಿದೆ ಎಂದು ಶಾಸಕ ಶರತ್ ಬಚ್ಚೇಗೌಡರು ಹೇಳಿದ್ದಾರೆ. ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಈ ಬಾರಿ ಜೂನ್ 19ರಂದು Nandi ಬೆಟ್ಟದಲ್ಲಿ ಸಚಿವ ಸಂಪುಟ ಸಭೆ ನಡೆಯಲಿದ್ದು, Kolar, Chikkaballapur, ಬೆಂಗಳೂರು ಗ್ರಾಮಾಂತರ ಜಿಲ್ಲೆಗೆ ಸಾಕಷ್ಟು ವರದಾನವಾಗಲಿದೆ. ಜಿಲ್ಲೆಯಲ್ಲಿ ಸಾಕಷ್ಟು ವೇಗವಾಗಿ ಬೆಳೆಯುತ್ತಿರುವ ಹೊಸಕೋಟೆ ಅಭಿವೃದ್ಧಿ ದೃಷ್ಟಿಯಿಂದ ಸರ್ಕಾರಕ್ಕೆ ಸಾಕಷ್ಟು ಬೇಡಿಕೆ ಪಟ್ಟಿಯನ್ನೇ ಕೊಟ್ಟಿದ್ದು, ಸಚಿವ ಸಂಪುಟ ಸಭೆಯಲ್ಲಿ ಈಡೇರುವ ನಿರೀಕ್ಷೆ ಇದೆ. ಪ್ರಮುಖವಾಗಿ ಹೊಸಕೋಟೆ ತಾಲೂಕು ಪಾಲಿಟೆಕ್ನಿಕ್ ಕಾಲೇಜನ್ನ ಮೇಲ್ದರ್ಜೆಗೆ ಏರಿಕೆ ಮಾಡಿ ಇಂಜಿನಿಯರಿಂಗ್ ಕಾಲೇಜು ಮಾಡುವುದು, ಎತ್ತಿನಹೊಳೆ ನೀರಿಗಾಗಿ ವಿಶೇಷ ಪ್ಯಾಕೇಜ್ ಘೋಷಣೆ ಮಾಡಿ ತುರ್ತಾಗಿ ಕಾಮಗಾರಿ ಕೈಗೆತ್ತಿಕೊಳ್ಳಬೇಕು, ನಮಗೆ ಮೀಸಲಿಡುವ ನೀರನ್ನ ಬೇರೆ ಜಿಲ್ಲೆಗೆ ಹರಿಸದೆ ನಮ್ಮ ಜಿಲ್ಲೆಗೆ ಹರಿಸಬೇಕು. ಅಲ್ಲದೆ ಹೊಸಕೋಟೆ ನಗರಕ್ಕೆ ಕಾವೇರಿ 6ನೇ ಹಂತದ 1 TMC ನೀರನ್ನ ಹರಿಸಬೇಕೆಂಬ ಬೇಡಿಕೆ ಜೊತೆಗೆ 5ನೇ ಹಂತದ ಹೆಚ್ಚುವರಿ 5 MLD ನೀರನ್ನ ಹರಿಸಬೇಕು. ಅಲ್ಲದೆ ಹೊಸಕೋಟೆ ನಗರಕ್ಕೆ ಒಂದು ವಿದ್ಯುತ್ ಚಿತಾಗಾರವನ್ನ ಮಂಜೂರು ಮಾಡಬೇಕು. ನಂದಿಗುಡಿ ಭಾಗದಲ್ಲಿ ಇರುವ 60 ಎಕರೆ ಪ್ರದೇಶದಲ್ಲಿ GKVK ಕಾಲೇಜನ್ನ ಪ್ರಾರಂಭ ಮಾಡಬೇಕು ಎಂದು ಮನವಿ ಸಲ್ಲಿಸಲಾಗಿದೆ. ಈ ಎಲ್ಲಾ ಬೇಡಿಕೆಗಳನ್ನ ಸರ್ಕಾರದ ಮುಂದೆ ಇಡಲಾಗಿತ್ತು. ಸಚಿವ ಸಂಪುಟದಲ್ಲಿ ಬೇಡಿಕೆಗೆ ಮನ್ನಣೆ ಸಿಗಲಿದೆ, ಸಾಕಷ್ಟು ಮನವಿಗೆ ಒಪ್ಪಿಗೆ ಸಿಗಲಿದೆ ಎಂದು ಶಾಸಕ ಶರತ್ ಬಚ್ಚೇಗೌಡ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.
ಇವತ್ತೇನು ನಮ್ಮ ಸಚಿವ ಸಂಪುಟಗಳನ್ನ ಇವತ್ತು ನಾವು ನೋಡ್ದಂಗೆ ಮೊದಲನೇ ಬಾರಿ ಗುಲ್ಬರ್ಗದಲ್ಲಿ ಸಚಿವ ಸಂಪುಟನ ನಡೆಸಿ ಕಲ್ಯಾಣ ಕರ್ನಾಟಕಕ್ಕೆ ಬೇಕಾದಂಥ ಅಭಿವೃದ್ಧಿ ಕಾಮಗಾರಿಗಳನ್ನ ಅಲ್ಲಿ ತಂದು ಕ್ಯಾಬಿನೆಟ್ ವಿಶೇಷವಾಗಿ ಮಾಡಿ ಸಬ್ಜೆಕ್ಟ್ಗಳನ್ನ ತಂದಿದ್ರು. ಅದೇ ರೀತಿಯಲ್ಲಿ ಮಾದೇಶ್ವರನ ಬೆಟ್ಟ ಅಲ್ಲಿ ಮೈಸೂರು ಭಾಗದಲ್ಲಿದ್ದಂಥ ಕಾಮಗಾರಿಗಳನ್ನ ಆ ಜಿಲ್ಲೆಗಳಿಗೆ ಸಂಬಂಧಪಟ್ಟಂಥ ಅಭಿವೃದ್ಧಿನ ಮಾದೇಶ್ವರನ ಬೆಟ್ಟ ಅಲ್ಲಿ ಮಾಡಿರ್ತಕ್ಕಂಥದ್ದು. ಈ ಬಾರಿ ನಾವು ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, Chikkaballapur ಮತ್ತು ಏನು Kolar ಈ ಮೂರು ಜಿಲ್ಲೆಗಳಿಗೆ ಬೇಕಾದಂಥ ಅಭಿವೃದ್ಧಿ ಕಾಮಗಾರಿಗಳಿಗೆ ವಿಶೇಷವಾದಂಥ ಕ್ಯಾಬಿನೆಟ್ನ 19ನೇ ತಾರೀಕು Nandi ಬೆಟ್ಟದ ಹತ್ರ ಇವತ್ತು ಆಯೋಜನೆ ಮಾಡಲಾಗಿದೆ. ನಮ್ಮ ತಾಲೂಕಿಗೆ ನಾವು ಬೇಡಿಕೆ ಮಾಡಿಕೊಂಡಿರ್ತಕ್ಕಂಥದ್ದು ಏನು ಪಾಲಿಟೆಕ್ನಿಕ್ ಇದೆ, ಪಾಲಿಟೆಕ್ನಿಕ್ನ ನಾವು ಮೇಲ್ದರ್ಜೆಗೆ ಏರಿಸ್ಬಿಟ್ಟು ಅದನ್ನ ನಾವು ಇವತ್ತು ಒಂದು ಇಂಜಿನಿಯರಿಂಗ್ ಕಾಲೇಜ್ ಮಾಡಬೇಕು ಅಂತೇಳಿ. ಅದೇ ನಿಟ್ಟಿನಲ್ಲಿ ಇವತ್ತು ಏನು ನಮ್ಮ ಸೂಲ್ಬೆಲೆಯಿಂದ ಹಿಡಿದು ತೊರ್ನಹಳ್ಳಿ, ಮಾಲೂರು ಮಾರ್ಗವಾಗಿ ಮಾಸ್ತಿವರೆಗೂ ಮತ್ತು ತಮಿಳುನಾಡಿನ ಗಡಿಯವರೆಗೂ ಏನು MDR ರಸ್ತೆ ಇದೆ, ಆ MDR ರಸ್ತೆನ ಮೇಲ್ದರ್ಜೆಗೆ ಏರಿಸಿ ಇವತ್ತು ಅದನ್ನ ನಾವು ಒಂದು ಸ್ಟೇಟ್ ಹೈವೇ ಮಾಡಬೇಕು ಅಂತೇಳಿ. ಅದ್ರ ಜೊತೆಗೆ ಎಲ್ಲಕ್ಕಿಂತ ಪ್ರಮುಖವಾಗಿ ನಾವೆಲ್ಲರೂ ಕೂಡ ಕಾಯ್ತಾ ಇರ್ತಕ್ಕಂಥದ್ದು ಎತ್ತಿನೊಳೆಯ ನೀರು ನಮಗೆ ನಮ್ಮ ತಾಲೂಕುಗಳಿಗೆ ಬರಲೇಬೇಕು ಅನ್ನೋಂಥ ಒಂದು ನಿಟ್ಟಿನಲ್ಲಿ ಅದರಿಂದ ಈ ಒಂದು ಕ್ಯಾಬಿನೆಟಲ್ಲಿ ವಿಶೇಷವಾದಂಥ ಒಂದು ಪ್ಯಾಕೇಜ್ನ ಘೋಷಣೆ ಮಾಡಿ ಎತ್ತಿನೊಳೆನ ಆದಷ್ಟು ತುರ್ತಾಗಿ ಅನುಷ್ಠಾನ ಮಾಡೋ ಥರದಲ್ಲಿ ಕಾಮಗಾರಿಗಳನ್ನ ತಗೋಬೇಕು. ಮತ್ತು ನಮಗಿರತಕ್ಕಂಥ ನೀರಿನ ಹಕ್ಕು, ನಮಗಿರ್ತಕ್ಕಂಥ ನೀರಿನ ಪಾಲನ್ನ ಬೇರೆ ಯಾವುದೇ ಜಿಲ್ಲೆಗಳಿಗೆ ಕೊಡದೆ ಗ್ರಾಮಾಂತರ, Kolar, Chikkaballapur ಈ ಜಿಲ್ಲೆಗಳಿಗೆ ಮೀಸಲಿಟ್ಟಿರ್ತಕ್ಕಂಥ ಎತ್ತಿನೊಳೆ ನೀರನ್ನ ಈ ಜಿಲ್ಲೆಗಳಿಗೆ ತಲುಪಿಸೋಂಥ ಕೆಲಸ ಮಾಡಬೇಕು ಅಂತೇಳಿ. ಅದೇ ನಿಟ್ಟಿನಲ್ಲಿ ಹೊಸಕೋಟೆ ನಗರಕ್ಕೆ ಏನೀಗಾಗಲೇ ಕಾವೇರಿ 6ನೇ ಹಂತದಲ್ಲಿ ತಾಲೂಕಾದ್ಯಂತ 1 TMC ನೀರನ್ನ ಮೀಸಲಾತಿ ಮಾಡಿಕ್ಕಿದೆ. 5ನೇ ಹಂತದಲ್ಲಿ ಇವಾಗ ಇರತಕ್ಕಂಥ ಹೆಚ್ಚುವರಿ ನೀರನ್ನ ನಮ್ಮ ನಗರಗಳಿಗೆ ಕೊಡಬೇಕು. ಹೊಸಕೋಟೆ ನಗರಕ್ಕೆ ಸುಮಾರು ಒಂದು 5 MLD ನೀರನ್ನ, ಕಾವೇರಿ ನೀರನ್ನ ಕೊಡಬೇಕು ಇದೇ ಬಾರಿಯಲ್ಲಿ 5ನೇ ಹಂತದಲ್ಲಿ ಅಂತೇಳಿ ನಾವು ಸರ್ಕಾರದಲ್ಲಿ ಮನವಿ ಮಾಡಿದ್ದೀವಿ. ಮತ್ತು ಕೆಲವೊಂದು ವಿಶೇಷವಾದಂಥ ಅಭಿವೃದ್ಧಿ ಕಾಮಗಾರಿಗಳು ನಮ್ಮ ಭಾಗಗಳಲ್ಲಿ ನಗರಗಳು ಬೆಳೆದು ಬಂದಿದೆ. ಅದರಿಂದ ಈ ವಿದ್ಯುತ್ ಚಿತಾಗಾರ ಏನಿದೆ, ಕ್ರೆಮಟೋರಿಯಮ್ಮು, ಒಂದು ಎಲೆಕ್ಟ್ರಿಕ್ ಕ್ರೆಮಟೋರಿಯಮ್ಮು ನಮ್ಮ ತಾಲೂಕಿಗೆ ಕೊಡಬೇಕು ಅಂತೇಳಿ ನಾವು ಮನವಿನ ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ನಂದಗುಡಿ ಭಾಗದಲ್ಲಿ ಸುಮಾರು 60 ಎಕರೆ ಜಾಗ ನಮಗೇನಿದೆ, ಆ ಜಾಗದಲ್ಲಿ ಇವತ್ತು GKVKನ ಒಂದು ಅಗ್ರಿಕಲ್ಚರಲ್ ಕಾಲೇಜಿನ ಅವಕಾಶನ ಇವತ್ತು ನಮ್ಮ ಹೊಸಕೋಟೆ ತಾಲೂಕಲ್ಲಿ ರೈತಾಪಿ ಜನ ಇರೋದ್ರಿಂದ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಒಂದು ಅಗ್ರಿಕಲ್ಚರ್ ಕಾಲೇಜ್ನ ನಮ್ಮ ತಾಲೂಕಿಗೆ ಮನವಿ ಮಾಡಿಕೊಟ್ಟಿದ್ದೀವಿ. ಈಗಾಗಲೇ ಸರ್ಕಾರ ನಮ್ಮ ತಾಲೂಕಿಗೆ ಸಾಕಷ್ಟು ಅನುದಾನಗಳನ್ನ, ಕಾರ್ಯಕ್ರಮಗಳನ್ನ ಎಲ್ಲ ಕೊಟ್ಟಿದೆ. ತಾಲೂಕು ಕಚೇರಿ ಆಗಿರ್ಬೋದು, ಇವಾಗ ಆಗ್ತಾ ಇರ್ತಕ್ಕಂಥ ಎತ್ತಿನೊಳೆ ವೆಂಗಯ್ಯನ ಏತ ನೀರಾವರಿ ಯೋಜನೆ ಅಡಿ ಆಗಿರ್ಬೋದು, HN ವ್ಯಾಲಿಯಿಂದ ಬರ್ತಾ ಇರ್ತಕ್ಕಂಥ ನಂದಗುಡಿ ಸೂಲಿಬೆಲೆ ಹೋಬಳಿ ಆಗಿರ್ಬೋದು, ಈ ರೀತಿಯಲ್ಲಿ ಸಾಕಷ್ಟು ಕಾಮಗಾರಿಗಳನ್ನ ಈಗಾಗಲೇ ಸರ್ಕಾರ ನಮಗೆ ಕೊಟ್ಟಿದೆ. ಅದರ ಜೊತೆಗೆ ವಿಶೇಷವಾಗಿ ಈ ಕೆಲವೊಂದು ಪ್ಯಾಕೇಜ್ಗಳನ್ನ ನಮ್ಮ ಜನಕ್ಕೆ ಅನುಕೂಲ ಆಗಲಿ ಅಂತ ನಾವು ಮನವಿ ಮಾಡ್ಕೊಂಡಿದ್ದೀವಿ. ಅವೆಲ್ಲವನ್ನೂ ಕೂಡ ಕ್ಯಾಬಿನೆಟಲ್ಲಿ ಸರ್ಕಾರ ಮಂಜೂರು ಮಾಡಿಕೊಡ್ತಾನೆ ಅಂತ ವಿಶ್ವಾಸ ಕೂಡ ಇದೆ.
ಕರ್ಕಶ ಶಬ್ದದಿಂದ ಸಾರ್ವಜನಿಕರಿಗೆ ತೊಂದರೆಯನ್ನ ನೀಡುತ್ತಿದ್ದ ಸೈಲೆನ್ಸರ್ಗಳನ್ನ Chikkaballapur ಪೊಲೀಸರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಸೈಲೆನ್ಸರ್ಗಳನ್ನ ನಾಶ ಮಾಡಿದ್ದಾರೆ. ಕರ್ಕಶ ಶಬ್ದದೊಂದಿಗೆ ನಾಗರಿಕರಿಗೆ ತೊಂದರೆ ಕೊಡ್ತಿದ್ದ ಸೈಲೆನ್ಸರ್ಗಳಿಗೆ ಬ್ರೇಕ್ ಹಾಕಿದ Chikkaballapur ಪೊಲೀಸರು. Chikkaballapur ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದಲ್ಲಿ ಸೈಲೆನ್ಸರ್ಗಳನ್ನ ನಾಶ ಮಾಡಿದ್ದಾರೆ. ವೈಬ್ರೇಟ್ ಮೂಲಕ ಜನರಿಗೆ ಕಿರಿಕಿರಿ ಮಾಡ್ತಿದ್ದ ಸೈಲೆನ್ಸರ್ಗಳ ಪುಡಿ ಪುಡಿ ಮಾಡಲಾಗಿದೆ. ಕಳೆದೊಂದು ತಿಂಗಳಲ್ಲಿ ಜಪ್ತಿ ಮಾಡಿದ 110 ಸೈಲೆನ್ಸರ್ಗಳನ್ನ ನಾಶ ಮಾಡಿದ್ದಾರೆ. ಎಸ್ಪಿ ಕುಶಾಲ್ ಚೌಕ್ಸೆ ಮುಂದಾಳತ್ವದಲ್ಲಿ ಕರ್ಕಶ ಶಬ್ದದ ಸೈಲೆನ್ಸರ್ಗಳನ್ನ ನಾಶ ಮಾಡಲಾಗಿದೆ.
ಆರ್ಸಿಬಿಯ ವಿಜಯೋತ್ಸವದ ವೇಳೆ ಕಾಲ್ತುಳಿತಕ್ಕೆ ಒಳಗಾಗಿ ಸಾವನ್ನಪ್ಪಿದ್ದ ಶ್ರವಣ್ ಅವರ ಕುಟುಂಬಸ್ಥರಿಗೆ ಡಿಸಿ ಅವರು ಭೇಟಿ ನೀಡಿ ಸಾಂತ್ವನ ತಿಳಿಸಿ ಸರ್ಕಾರದಿಂದ ನೀಡಿದಂತಹ 25 ಲಕ್ಷ ರೂಪಾಯಿಗಳ ಪರಿಹಾರದ ಚೆಕ್ ಅನ್ನ ವಿತರಣೆ ಮಾಡಿದ್ದಾರೆ.
ತುಳಿತದಲ್ಲಿ ಮೃತಪಟ್ಟ ಶ್ರವಣ್ ಕುಟುಂಬಕ್ಕೆ 25 ಲಕ್ಷ ರು ಪರಿಹಾರದ ಚೆಕ್ ವಿತರಣೆ. ಮೃತಪಟ್ಟ ಶ್ರವಣ್ ಮನೆಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳಿದ ಡಿಸಿ. ಆರ್ಸಿಬಿ ವಿಜಯೋತ್ಸವದ ವೇಳೆ ಕಾಲ್ತುಳಿತದಲ್ಲಿ Chintamani ಮೂಲದ ಇಬ್ಬರು ಯುವಕರು ಮೃತಪಟ್ಟ ಹಿನ್ನೆಲೆ ಮೃತ ಶ್ರವಣ್ ಕುಟುಂಬಸ್ಥರಿಗೆ Chikkaballapur ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಇಂದು ಕೊರಟಹಳ್ಳಿ ಗ್ರಾಮದ ಮೃತ ಶ್ರವಣ್ ಮನೆಗೆ ಭೇಟಿ ಕೊಟ್ಟು ಸಾಂತ್ವನ ಹೇಳಿ 25 ಲಕ್ಷ ಚೆಕ್ ನೀಡಿದ್ದಾರೆ. ಇದೇ ವೇಳೆ ಕುಟುಂಬಸ್ಥರು ಮೃತಪಟ್ಟ 11 ಜನರ ಕುಟುಂಬಗಳಿಗೆ ಸರ್ಕಾರದ ಉದ್ಯೋಗವನ್ನ ನೀಡಬೇಕು ಎಂದು ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಮಾಡಿದ್ದಾರೆ. ಇನ್ನು ಕುಟುಂಬಸ್ಥರ ಮನವಿಯನ್ನ ಸರ್ಕಾರಕ್ಕೆ ಮುಟ್ಟಿಸುವುದಾಗಿ ಭರವಸೆ ನೀಡಿದ್ದಾರೆ.
ಈಗಿನ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರವು ಬಂಡವಾಳಗಾರರ ಪರವಾಗಿ ನೀತಿಗಳನ್ನ ಜಾರಿ ಮಾಡುತ್ತಿದೆ. ಈ ಹಿಂದೆ ಇದ್ದಂತಹ ಬಿಜೆಪಿ ಸರ್ಕಾರದ ನೀತಿಗಳಿಗೆ ಯಾವುದೇ ರೀತಿಯ ಭಿನ್ನವಾಗಿ ಇಲ್ಲ ಎಂದು ಸಿಪಿಐಎಂ ಪಕ್ಷದ ರಾಜ್ಯ ಕಾರ್ಯದರ್ಶಿ ಮಂಡಳಿಯ ಸದಸ್ಯರಾದಂತಹ ಎಂಪಿ ಮುನಿವೆಂಕಟಪ್ಪ ಅವರು ಹೇಳಿದ್ದಾರೆ.
ತಾಲೂಕಿನ ಗೂಳೂರು ಹೋಬಳಿ ಕೇಂದ್ರದಲ್ಲಿ ರಾಜಕೀಯ ಪ್ರಚಾರ ಆಂದೋಲನಕ್ಕೆ ಸೋಮವಾರ ಚಾಲನೆ ನೀಡಿ ಮಾತನಾಡಿ, ಕಳೆದ ವಿಧಾನಸಭಾ ಚುನಾವಣಾ ಪ್ರಣಾಳಿಕೆಯಲ್ಲಿ ಕಾಂಗ್ರೆಸ್ ಪಕ್ಷ ಕರಾಳ ಕೃಷಿ ಕಾಯ್ದೆಗಳ ಪದ್ಧತಿ, ಬಲವಂತದ ಭೂಸ್ವಾಧೀನ, ಬಗರ್ ಹುಕುಂ, ಅರಣ್ಯ ಸಾಗುವಳಿ ರಕ್ಷಣೆ, ಸಂವಿಧಾನ ಹಕ್ಕುಗಳ ಉದ್ಯೋಗ ಖಾತರಿ ಯೋಜನೆ, ಕೋಮುವಾದಿ ಕೃತ್ಯಗಳ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ, ರೈತರಿಗೆ ಬೆಂಬಲ ಬೆಲೆ ರಕ್ಷಣೆ ಮುಂತಾದ ಆಶ್ವಾಸನೆಗಳನ್ನು ನೀಡಿ ಅಧಿಕಾರಕ್ಕೆ ಬಂದು 2 ವರ್ಷಗಳಾಗಿವೆ. ಆದರೆ ಪ್ರಸ್ತುತ ಹಿಂದಿನ ಬಿಜೆಪಿ ಸರ್ಕಾರದ ನೀತಿಗಳನ್ನೇ ಮುಂದುವರಿಸುತ್ತಿರುವ ರಾಜ್ಯ ಕಾಂಗ್ರೆಸ್ ಸರ್ಕಾರವು ವಿದ್ಯುತ್ ಖಾಸಗೀಕರಣ ಸೇರಿದಂತೆ ಮೋದಿ ಸರ್ಕಾರದ ಜನ ವಿರೋಧಿ ಕಾರ್ಪೊರೇಟ್ ಪರವಾಗಿ ಎಲ್ಲಾ ಕ್ರಮಗಳನ್ನೇ ವೇಗವಾಗಿ ಜಾರಿಗೊಳಿಸುತ್ತಿದೆ. ಬಲವಂತವಾಗಿ ಕಸಿಯುವ ನೂರಾರು ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಬಂದಿರುವ ಲಕ್ಷಾಂತರ ಬಡ ದಲಿತ ಹಿಂದುಳಿದ ವರ್ಗಗಳ ಜನರ ಬಗರ್ ಹುಕುಂ ಹಾಗೂ ಅರಣ್ಯ ಸಾಗುವಳಿ ರೈತರ ಭೂಮಿ ಹಕ್ಕು ಕೋರಿರುವ ಅರ್ಜಿಗಳನ್ನು ಸಕ್ರಮ ಸಮಿತಿ ಮುಂದೆ ತರದೆ ತಹಸೀಲ್ದಾರ್ ಹಾಗೂ ಜಿಲ್ಲಾಧಿಕಾರಿಗಳ ಹಂತದಲ್ಲಿ ಕಾನೂನು ಬಾಹಿರವಾಗಿ ವಜಾಗೊಳಿಸಿದೆ. ರಾಜ್ಯದ ಎಲ್ಲಾ ಕಡೆ ನಿರ್ಭಯವಾಗಿ ಪೊಲೀಸ್ ಹಾಗೂ ಅರಣ್ಯ ಇಲಾಖೆ ಮೂಲಕ ದೌರ್ಜನ್ಯ ಬಳಸಿ ವಕಾಲೆಬ್ಬಿಸುತ್ತಿದೆ. ಬಲವಂತವಾದ ಹಾಗೂ ಅನ್ಯಾಯದ ಭೂ ಸ್ವಾಧೀನವನ್ನ ಮನಸ್ಸೋ ಇಚ್ಛೆಯಂತೆ ರಾಜ್ಯದಾದ್ಯಂತ ನಡೆಸಲಾಗುತ್ತಿದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯದರ್ಶಿ ರಘುರಾಮರೆಡ್ಡಿ, ತಾಲೂಕು ಸಮಿತಿ ಸದಸ್ಯರು ಡಿಟಿ ಮುನಿಸ್ವಾಮಿ, ಅಶ್ವತ್ಥಪ್ಪ, ಕೃಷ್ಣಪ್ಪ, ಮುಸ್ತಫಾ, ಸೋಮಶೇಖರ, ರೈತ ಮುಖಂಡರು ಚನ್ನರಾಯಪ್ಪ, ಮುನಿಶ್ಚಂದ್ರ, ಚನ್ನಪ್ಪಯ್ಯ ಇನ್ನು ಮುಂತಾದವರು ಪ್ರಮುಖರು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಅನ್ನಪೂರ್ಣೇಶ್ವರಿ ಖಾಸಗಿ ಬಸ್ ಹಾಗೂ ದ್ವಿಚಕ್ರ ವಾಹನದ ನಡುವೆ ಮುಖಾಮುಖಿ ಡಿಕ್ಕಿಯಾಗಿ ದ್ವಿಚಕ್ರ ವಾಹನದಲ್ಲಿ ಇದ್ದ ದಂಪತಿಗಳು ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ Chintamani ತಾಲೂಕು ಕಾಗತಿ ಗೇಟ್ನಲ್ಲಿ ಸೋಮವಾರ ಬೆಳಿಗ್ಗೆ 11:30ರ ಸಮಯದಲ್ಲಿ ನಡೆದಿದ್ದು, ಬಸ್ ಮತ್ತು ಬೈಕ್ ಡಿಕ್ಕಿಯ ರಭಸಕ್ಕೆ ದ್ವಿಚಕ್ರ ವಾಹನದಲ್ಲಿ ಇದ್ದ ಮೃತರ ದೇಹಗಳು ಛಿದ್ರ ಛಿದ್ರವಾಗಿ ಬಿದ್ದಿವೆ. ಇನ್ನು ಅಪಘಾತದಲ್ಲಿ ಮೃತಪಟ್ಟವರು ಶಿಡ್ಲಘಟ್ಟ ತಾಲೂಕು ಹುಣಸೇನಹಳ್ಳಿ ಸ್ಟೇಷನ್ ಬಳಿಯ ಚಂದ್ರಪ್ಪ ಮತ್ತು ಬೇಬಮ್ಮ ಎಂದು ತಿಳಿದುಬಂದಿದೆ. ಇನ್ನು ಘಟನಾ ಸ್ಥಳಕ್ಕೆ Chintamani ಗ್ರಾಮಾಂತರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. ವರದಿ ಸಲ್ಮಾನ್ ಪಾಷಾ, Chintamani.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.